ವಿಸ್ಮಯ ಜಗತ್ತಿನ ವಿಶೇಷ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಲು ಮಾತ್ರ ಮರಿಬೇಡಿ. ಸಾಧಿಸುವ ಛಲ ಇದ್ದರೆ, ಗುರಿ ತಲುಪುವ ಪ್ರಾಮಾಣಿಕ ಉದ್ದೇಶ ಇದ್ದರೆ, ನಿರಂತರ ಪರಿಶ್ರಮ ಇದ್ದರೆ ಖಂಡಿತವಾಗಿಯೂ ನಮಗೂ ಸಾಧನೆ ಮಾಡಬಹುದು ಎಂಬುದಕ್ಕೆ ತಳ್ಳು ಬಂಡಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದಂತಹ ಉತ್ತರ ಪ್ರದೇಶದ ಒಬ್ಬ ಬಡ ರೈತನ ಮಗ, ಈಗ ವಾರ್ಷಿಕ ಸುಮಾರು 60 ಕೋಟಿ ರೂಪಾಯಿ ವಹಿವಾಟು ನಡೆಸ್ತಾ ಇರುವಂತಹ ರಾಮ್ ಕರಣ್ ಎಂಬ ವ್ಯಕ್ತಿಯೇ ಉದಾಹರಣೆ. ಅವರ ಸ್ಫೂರ್ತಿದಾಯಕ ಕಥೆ ನಾವೆಲ್ಲರೂ ಕೇಳಲೇಬೇಕು. ಬಾಳೆ ಬೇಸಾಯದ ಮೂಲಕ ತಮ್ಮ ಅದೃಷ್ಟವನ್ನೇ ಬದಲಾಯಿಸಿಕೊಂಡ 43 ವರ್ಷ ಪ್ರಾಯದ ರಾಮ್ ಕರಣ್ ಒಬ್ಬ ದೊಡ್ಡ ಸಾಧಕ. ಸಾಧಾರಣ ರೈತ ಕುಟುಂಬದಲ್ಲಿ ಜನಿಸಿದ ರಾಮ್ ಕರಣ್ ಮೊದಲು ಹಳ್ಳಿಯಲ್ಲಿ ಕೃಷಿ ಮಾಡ್ತಾ ಇದ್ರು. ಆದರೆ ಅದರಿಂದ ಜೀವನ ನಡೆಸುವಷ್ಟು ಗಳಿಕೆ ಅವರಲ್ಲಿ ಇರಲಿಲ್ಲ. ನಂತರ ದೆಹಲಿಗೆ ತೆರಳಿದ ಅವರು ಅಲ್ಲಿ ಬಾಳೆಹಣ್ಣಿನ ತಳ್ಳು ಬಂಡಿ ವ್ಯಾಪಾರ ಆರಂಭಿಸಿದರು. ಸಣ್ಣ ವ್ಯಾಪಾರದಿಂದ ಉದ್ಯಮ ಆರಂಭಿಸಿದಾಗ ರಾಮ್ ಕರಣ್ ಮತ್ತೆ ಹಿಂದಿರುಗಿ ನೋಡಲೇ ಇಲ್ಲ. ನಾಲ್ಕೈದು ಜನರ ಗುಂಪು ಕಟ್ಕೊಂಡು ವ್ಯಾಪಾರ ಆರಂಭಿಸಿದ ರಾಮ್ ಕರಣ್ ನಿಧಾನವಾಗಿ ಅದನ್ನು ವಿಸ್ತರಿಸಿ ಸಣ್ಣ ಗೋದಾಮೊಂದನ್ನು ನಿರ್ಮಿಸಿದರು. ಕ್ರಮೇಣ ಅದನ್ನು ಶೀತಲ ಗೃಹವನ್ನಾಗಿ ಪರಿವರ್ತಿಸಿದರು. ಬಳಿಕ ಹೊರಗಿನಿಂದ ಬಾಳೆಹಣ್ಣನ್ನು ತರಿಸಿಕೊಳ್ಳಲು ಅವರು ಆರಂಭಿಸಿದರು. ಮೊದಮೊದಲು 12 ಲಕ್ಷ ಲಾಭ ಗಳಿಸ್ತಾ ಇದ್ದಂತಹ ರಾಮ್ಕರಣ್ ನಂತರ ಕುಶಿನಗರದಲ್ಲಿ ಬಾಳೆ ಬೇಸಾಯವನ್ನೇ ಆರಂಭಿಸಿದರು. ಕ್ರಮೇಣ ಉತ್ತಮ ಗಳಿಕೆ ಆರಂಭ ಆದಾಗ ತಮ್ಮ ಹಳ್ಳಿ ಬಸ್ತಿಯಲ್ಲೂ ಕೂಡ ಬಾಳೆ ವ್ಯಾಪಾರವನ್ನು ವಿಸ್ತರಿಸಿದರು. 80 ಎಕರೆಯಲ್ಲಿ ಸುಮಾರು 40 ಲಕ್ಷ ವೆಚ್ಚ ಮಾಡಿ 12 ಲಕ್ಷ ಲಾಭ ಮಾಡಿಕೊಂಡರು. ರಾಮ್ಕರಣ್ ಸದ್ಯ ಭಾರತದ ಹಲವು ರಾಜ್ಯಗಳಲ್ಲಿ ಬಾಳೆ ಬೇಸಾಯದಿಂದ 60 ಕೋಟಿ ರೂಪಾಯಿ ಗಳಿಸ್ತಾ ಇದ್ದಾರೆ. ರೈತರು 4 ಎಕರೆಯಲ್ಲಿ ಕಬ್ಬು ಬೆಳೆದರೆ ಬಾಳೆ ಬೇಸಾಯಕ್ಕೆ ಕೇವಲ 1 ಎಕರೆ ಭೂಮಿ ಸಾಕಾಗ್ತದೆಯೇ ಅಂತಾರೆ ರಾಮ್ಕರಣ್. ಏಕೆಂದರೆ ಬಾಳೆ ಬೇಸಾಯದಲ್ಲಿ 1 ಎಕರೆಯಲ್ಲಿ ಕಬ್ಬಿನಿಂದ 4 ಎಕರೆಯಲ್ಲಿ ಬರುವಷ್ಟು ಲಾಭ ಬರ್ತದೆ ಎಂಬುದು ರಾಮಕರಣ್ರ ವಾದ. ಒಟ್ಟಿನಲ್ಲಿ ಬೇಡಿಕೆಗನುಸಾರ ಬೇಸಾಯವನ್ನು ವಿಸ್ತರಿಸಿ ಭರ್ಜರಿ ಲಾಭ ಮಾಡಿಕೊಂಡು ರಾಮ್ಕರಣ್ ಎಲ್ರಿಗೂ ಸ್ಫೂರ್ತಿಯಾಗಿದ್ದಾರೆ. ಸಣ್ಣವರಿದ್ದಾಗ ಬಡತನದ ಬೇಗುದಿಯಲ್ಲಿ ನೋವುಣ್ಣುತ್ತಿದ್ದ ರಾಮ್ಕರಣ್ ಸದ್ಯ ಖುಷಿಯಿಂದ ಆರಾಮವಾಗಿದ್ದಾರೆ. ಬೇಸಾಯ ಮತ್ತು ಉದ್ಯಮದಲ್ಲಿ ನಿಯತ್ತಿನಿಂದ ದುಡಿದರೆ ಎಲ್ಲರೂ ಮೇಲೆ ಬರ್ತಾರೆ. ಇದಕ್ಕೆ ರಾಮ್ಕರಣೇ ನಮಗೆಲ್ರಿಗೂ ಉದಾಹರಣೆ. ಬಂದ ಅವಕಾಶಗಳನ್ನು ಉಪಯೋಗಿಸಿಕೊಂಡು ಕಷ್ಟಪಟ್ಟು ದುಡಿದರೆ ನಮಗೂ ಕೂಡ ರಾಮ್ಕರಣ್ರಂತೆ ಆಗಬಹುದು. ನಿಯತ್ತು, ಪ್ರಾಮಾಣಿಕತೆ, ಕಠಿಣ ಪರಿಶ್ರಮ, ನಿರಂತರ ಗುರಿ ತಲುಪುವ ಪ್ರಯತ್ನ ಮತ್ತು ಛಲ ನಮ್ಮಲ್ಲಿದ್ದರೆ ನಾವು ಕೂಡ ಸಾಧನೆ ಮಾಡಬಹುದು.